ಎಲ್ಲರಿಗೂ ಶರಣಾರ್ಥಿಗಳು. ಇವತ್ತಿನ ದಿವಸ ಬೈಲಹೊಂಗಲದಲ್ಲಿ ಎಲ್ಲ ರೈತ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ಇವತ್ತು ನಡೀತಾ ಇದೆ. ನಿಜವಾಗಲೂ ಆ ಒಂದು ಹೋರಾಟದಲ್ಲಿ ನಾನಿವತ್ತು ಇಲ್ಲ ಅನ್ನುವಂತಹದ್ದು, ಆದರೆ ಅನಿವಾರ್ಯವಾಗಿ ಹೊರದೇಶದಲ್ಲಿ ಇರೋದರಿಂದ ತಮಗೆಲ್ಲರಿಗೂ ಕೂಡ ಈ ಮೂಲಕ ನಾನು ಸಂದೇಶವನ್ನು ಕೊಡ್ತಾ ಇದ್ದೇನೆ. ಕಾರಣ, ಇವತ್ತು ರೈತನಿಗೆ ಒಂದು ಬಹುದೊಡ್ಡ ಕಬ್ಬು ಬೆಳೆಗಾರನಿಗೆ ಒಳ್ಳೆಯ ರೀತಿಯಲ್ಲಿ ಬೆಲೆ ಸಿಗಬೇಕಾಗಿದೆ. 3500 ರೂಪಾಯಿಗಳವರೆಗೂ ಕೂಡ ಇವತ್ತು ಬೆಲೆ ನಿಗದಿಯಾದರೆ ನಿಜವಾಗಲೂ ಅದ್ಭುತವಾಗಿರುವಂತಹ ಕೆಲಸ ಇವತ್ತು ರೈತನಿಗೆ ಆಗಿರುವಂತಹದ್ದು ಆಗ್ತದೆ. ಇಲ್ಲ ಅಂತಂದರೆ ಇವತ್ತು ರೈತ ಬಹಳಷ್ಟು ದುಡಿತಾನೆ, ಬೆವರು ಹರಿಸಿ ಇವತ್ತು ತನ್ನದೇ ಆಗಿರುವಂತಹ ಭೂಮಿಯನ್ನು ನೆಚ್ಕೊಂಡು ಇವತ್ತು ಬದುಕ್ತಿರಬೇಕಾದ್ರೆ ಆ ಬದುಕನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಆ ರೈತನಿಗೆ ನಾವು ಸರಿಯಾಗಿ ಬೆಲೆಯನ್ನು ತಂದು ಕೊಡುವಂತಹ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು. ನಿರಂತರವಾಗಿರುವಂತಹ ಹೋರಾಟವನ್ನು ನಮ್ಮ ಬೈಲಹೊಂಗಲದ ಎಲ್ಲ ರೈತ ಸಂಘದವರು ಇವತ್ತು ಹಮ್ಮಿಕೊಂಡಿದ್ದಾರೆ. ಸಾವಿರ ಸಂಖ್ಯೆಯಲ್ಲಿ ಇವತ್ತು ತಾವೆಲ್ಲರೂ ಕೂಡ ಕೂಡಿದ್ದೀರಿ. ನಿಮ್ಮೆಲ್ಲರ ಒಟ್ಟಿಗೆ ನಾನಿದ್ದೇನೆ. ನಿಮ್ಮ ಎಲ್ಲರ ಒಂದು ಹೆಜ್ಜೆಗೆ ಹೆಜ್ಜೆಯಾಗಿ ನಾನು ಸದಾವಕಾಲ ಇರ್ತೇನೆ ಅಂತ ಹೇಳ್ತಾ, ಸರ್ಕಾರಕ್ಕೆ ಹಾಗೆ ಎಲ್ಲ ಇದಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಅಧಿಕಾರಿಗಳಿಗೆ ಹಾಗೆ ಎಲ್ಲ ಮುಖ್ಯಸ್ಥರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ನಮ್ಮ ರೈತರೊಟ್ಟಿಗೆ ನಾವೆಲ್ಲರೂ ಕೂಡ ಇದ್ದೇವೆ ಅನ್ನುವಂಥದ್ದನ್ನು ಈ ಮೂಲಕ ಸಂದೇಶವನ್ನು ಕೊಡ್ತೇನೆ. ಶರಣಾರ್ಥಿಗಳು.